ಇದೊಂದು ಸಹಾಯ ಮಾಡಿ ಸರ್. ದೇವಣಿಗೂ ಬಿಗ್ ಬಾಸ್ ದೊಡ್ಡ ಮನೆ, ನನ್ನ ಬಿಗ್ ಬಾಸ್ ಕರ್ಕೊಂಡು ಗೆಲ್ಸಿ ಸರ್, ನನ್ನ ಗೆಲ್ಸಿ, ನನ್ನಂತ ಗೆಲ್ಸಿ. ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಹಾಕ್ತೀನಿ ಸರ್. ದೇವರಣಿಗೆ ಹೇಳ್ತೀನಿ, ನಿಮ್ ಮುಂದೆನೆ ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಹಾಕ್ತೀನಿ. ನಿಮ್ ಕಡೆಯಿಂದನೇ ನಿಮ್ ನೀವೇ ಬನ್ನಿ, ನನ್ನ ಜೊತೆ ನೀವೇ ಬನ್ನಿ. ಎಲ್ಲಾರ್ಗು ದಾನ ಧರ್ಮ ಮಾಡೋಣ. ನನಗೂ ಹೆಲ್ಪ್ ಮಾಡ್ಬೇಕಂತ ನನಗೂ ತುಂಬಾ ಆಸೆ. ಸುಮಾರು ಜನ ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇದಾರೆ, ಅವ್ರಿಗೆ ಊಟ ಇಲ್ಲ, ನೀರಿಲ್ಲ, ಬಟ್ಟೆ ಇಲ್ಲ, ಅಂತವ್ರಿಗೆ ಹೆಲ್ಪ್ ಮಾಡೋಣ. ತಿರ್ಗಾ ವೃದ್ಧಾಶ್ರಮ, ಅವ್ರಿಗೆ ವಯಸ್ಸಾದವ್ರಿಗೆ ಊಟ ಇಲ್ಲ, ಬಟ್ಟೆ ಇಲ್ಲ, ಅವ್ರಿಗೂ ಹೆಲ್ಪ್ ಮಾಡೋಣ. ಹಾ, ನೀವು ಬನ್ನಿ ಸರ್, ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಹಾಕ್ತೀನಿ. ದೇವಣದ ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಹಾಕ್ತೀನಿ. ನಿಮ್ ಜೊತೆಲೆ ನಾನು ಬರ್ತೀನಿ. ಒಂದ್ ತಿಂಗಳಲ್ಲ, ಎರಡ್ ತಿಂಗಳಲ್ಲ, ಐದ್ ತಿಂಗಳಾಗ್ಲಿ ನಿಮ್ ಜೊತೆಲೆ ಬಂದು ಸಹಾಯ ಮಾಡ್ತೀನಿ. ಇಷ್ಟು ನಾನು ಕೇಳ್ತಾ ಇದ್ದೀನಿ. ದೇವರಿಗೂ ನನ್ನ ಬಿಗ್ ಬಾಸ್ ಕರ್ಕೊಂಡು ಹೆಲ್ಪ್ ಮಾಡಿ. ಇದು ಯಾರು ಹೇಳಲ್ಲ, ನಾನು ಹೇಳ್ತಾ ಇದ್ದೀನಿ ಸರ್, ಓಪನ್ ಆಗಿ ಮಾತಾಡಿ ಹೇಳ್ತಾ ಇದ್ದೀನಿ. ನನಗೆ ದುಡ್ಡು ಬೇಡ ಸರ್, ದೇವರ ದುಡ್ಡು ಬೇಡ. ದುಡ್ಡಿದ್ರೆ ಕಾಯಿಲೆ ಬಂದ್ಬಿಡ್ತಾರೆ ಸರ್. ನನ್ನ ಜೀವನಕ್ಕೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಹಾಕ್ತೀನಿ ಸರ್. ನನ್ಗೆ ಆ ದುಡ್ಡು ಬೇಡ. ಯಾಕಂದ್ರೆ ನನಗೂ ಯಾರು ತಾನೇ ಇದ್ದಾರೆ ಸರ್, ಅಭಿಮಾನಿಗಳೇ ನನ್ನ ದೇವರು, ಅಭಿಮಾನಿಗಳೇ ನನ್ನ ಕಣ್ತಮ್ಮಂದ್ರು. ಪ್ರತಿಯೊಬ್ಬರು ನನಗೆ ಸಹಾಯ ಮಾಡ್ತಾವ್ರೆ, ಅಭಿಮಾನಿಗಳು ಸಹಾಯ ಮಾಡ್ತಾರೆ ಸರ್. ಇವಾಗಲೂ ಹೇಳ್ತೀನಿ, ಸಹಾಯ ಮಾಡ್ತಾವ್ರೆ. ನಾನು ಅಭಿಮಾನಿಗಳಿಗೋಸ್ಕರ ಬಿಗ್ ಬಾಸ್ ಬರಬೇಕು, ಪ್ರತಿಯೊಬ್ಬರಿಗೂ ಸಹಾಯ ಮಾಡ್ಬೇಕು ಅಂತ ನನ್ನ ಆಸೆ. ದೇವರನ್ನು ಬಾಯಿ ಬಿಟ್ಟು ಕೇಳ್ತಾ ಇದೀನಿ ಸರ್, ನನ್ನ ಕರ್ಕೊಳ್ಳಿ ಸರ್ ಬಿಗ್ ಬಾಸ್ಗೆ.